ಜಲ್ದಿ ಹೋಗ್ಬಾ. ನೋಡ್ರಿ, ಈ ರೀತಿ ಇದ್ರಲ್ಲಿ ತೋರ್ಸ್ಲಾಕತ್ತಿದ್ದು.
ಚಂದ ಕುಂದ್ರ ಮಾತಿಡ್ಕೊ.
ಈಗ ನೋಡ್ರಿ, ರವಾ ಹಾಕಿನ್ರಿ. ನೀ ಕೆಸರು ನೋಡಿ ಕಾಲಿಗೆ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಓಪ, ನಾನು ಇವಾಗ ಮುಂಜಾನೆ 6 ಗಂಟೆಗೆ ರೀ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತ ಹುಣ್ಣಿರಿ, ಅದಕ್ಕೆ ಮನೆ ತೊಳಿಬೇಕ್ರಿ. ಎಲ್ಲ ಅಷ್ಟು ಈಗ ತಳಗಿಂದೆಲ್ಲ ಸಾಮಾನು ಎತ್ತಿಟ್ಟು ಕ್ಲೀನ್ ಮಾಡಿ, ಈಗ ಸದಾ ಮನೆ ಕಸದ ಹುಡುಗಿ ನೀರು ಹೊಡೆದು ಬಿಟ್ಟಿನಿ ರೀ ಮನೆ. ಈಗ ಸದಾ ಮನೆ ಒರ್ಸ್ಕೊಂಡ್ ಬರ್ಬೇಕ್ರಿ. ಈಗ ಮನೆ ಒರ್ಸ್ಕೊಂಡ್ ಬರ್ತೀನಿ ರೀ. ಒಳಗಿಂದ ಒರ್ಸ್ಕೊಂಬಂದ ಹೊರಗಿಂದ ಒರೆಸ್ತೀನಿ ರೀ. ಇಲ್ಲಿ ನೋಡ್ರಿ, ಒಲಿ ಪೂಜೆದೆಲ್ಲ ಮಾಡಿ ರಂಗೋಲಿ ಅದೆಲ್ಲ ಹಾಕಿಬಿಟ್ಟಿನಿ ರೀ ಅನ್ನ. ಮತ್ತು ಅವ್ರು ನೀರಿಗೆ ಹಚ್ಚಾರಿ, ನೀರಿಗೆ ಹಚ್ಚಿ ಬಾಂಡ್ಯದೆಲ್ಲ ಉದ್ದಿರ್ರಿ ಅವರು. ಅವ್ರು ನೋಡ್ರಿ, ಅಷ್ಟು ಬಾಂಡ್ಯದ ಉದ್ದವ್ರು ಆಗ್ಯಾವ್ರಿ ಅವರು. ನನ್ನ ಕಸಾದ ಹುಡ್ಕೊಳ್ಳೋಷ್ಟೊತ್ತಿಗೆ ಬಾಂಡ್ಯದ ಉದ್ದ ಆಗ್ಯಾವ್ರಿ. ಈಗ ಸದ್ಯ ಇದನ್ನು ಹೊರಗಿನ ಮನೆ ಭೀ ತೊಳಿಬೇಕ್ರಿ. ನಾ ಮೊದ್ಲ ಒಳಗಿನ ತೊಳ್ಕೊಂಬರ್ತೀನಿ ರೀ. ತೊಳ್ಕೊಂಬಂದಾದ್ಮೇಲೆ ಇದು ಹೊರಗಿನ ತೊಳಿತೀನಿ ರೀ. ಈಗ ನೋಡ್ರಿ, ಇವತ್ತು ಹುಣ್ಣಿ ಅಲ್ರಿ, ಅದ್ರ ಸಲೇಕ ಮನಿ ತೊಳಿಲಿಕತ್ತೀನಿ ನೋಡ್ರಿ. ನಾನು ಅರ್ಬಿಲಿಂತ ಕುಂತ ತೋರಿಸ್ತಿದ್ರಿ ಇಷ್ಟು ದಿವ್ಸ ಮನಿ. ನೀವ ಹೇಳಿದ್ರಿ, ಇದು ತಗೋರಿ ಅಕ್ಕ, ಮನಿ ತೊಳೆಯ ತಗೋರಿ, ನಿನ್ ತೋರ್ಸ್ಲಕ್ ಬರ್ತದೆ, ನಿಮ್ಗೆ ಅನುಕೂಲ ಆಗ್ತದ ಅಂತ ಹೇಳಿ. ಅದಕ್ಕೆ ನೋಡ್ರಿ, ಇದು ತಗೊಂಬಂದಿನ್ರಿ. ಇವತ್ತು ಫಸ್ಟ್ ಟೈಮ್ ನೋಡ್ರಿ ಇದ್ರಲಿಂತ ಮನಿ ತೊಳಿಕತ್ತೀನಿ. ಆದ್ರೂ ನನಗೆ ಅಷ್ಟೊಂದ್ ಸರಿಯಾಗಿ ತೊಳಿಕ್ ಬರಲ್ರಿ ಇದು. ಇವತ್ತ ಫಸ್ಟ್ ಟೈಮ್ ಅಲ್ರಿ, ಅದಕ್ಕ ಅಷ್ಟೊಂದ್ ಸುಧಾರಿಸಲಾಗ್ಯದ್ರಿ. ನಾ ಕುಂತ ವಜ್ಜಾತದಲ್ಲ.
ವಾಜ್ಯತ್ತದ ಅದು ಇನ್ನ. ಹ್ಞೂ, ನೀರು ತಗೊಂಡು ವಾಜ್ಯತ್ತದ.
ನಾವು ಕುಂತ ಅರ್ಬಿಲಿಂದ ತೋರ್ಸ್ಕೊಂಡ್ ಬರ್ತಿದ್ದೇವ್ರಿ ಇಷ್ಟ ದಿವ್ಸ. ಆದ್ರೆ ಇವತ್ ಫಸ್ಟ್ ಟೈಮ್ ನೋಡ್ರಿ ಈ ರೀತಿ ಇದ್ರಲಿಂತ ಒರ್ಸ್ಲಾಕತ್ತಿದ್ದು. ಅದಕ್ಕ ನನ್ಗ ಒರ್ಸಾಕ್ನು ಅಷ್ಟು ಸರಿಯಾಗಿ ಬರ್ಲಾಗ್ಯದ್ರಿ.
ಏಯ್ ಇವ ಇವ ನೋಡು ಹೆಂಗ್ ಮಾಡ್ಲತ್ತಾನ.
ಬಂದಂಗ ಹಂಗೆ ಮಾಡ್ತಾನ ಸುಮ್ಕ. ನಂಗ್ ಬಂದಂಗ ಒರ್ಸಕತ್ತಿ ನೋಡ್ರಿ ಇದು.
ಮಮ್ಮಿ.
ಆದ್ರ ಇದು ಬಾಳ ಅನುಕೂಲ ಆಗ್ತದ್ರಿ ಕುಂತ ಒರ್ಸಿದ್ರ. ಕುಂತ ಒರ್ಸಕ್ಕಿಂತಾನು ಇದ್ರಾಗ ಮನ್ಸಾಗ ಒಂದ್ ಸ್ವಲ್ಪ ಹೈರಾಣ ಅನ್ಸಂಗಿಲ್ರಿ ಇದು.
ಮಮ್ಮಿ. ಮಮ್ಮಿ.
ಆದ್ರ ನಾವ್ ಅರ್ಬಿಲಿಂದ ಕುಂತ ಒರ್ಸ್ಬೇಕಾದ್ರ ಬಾಳ ಕಷ್ಟ ಆಗ್ತದ್ರಿ. ಇದ್ರಲಿಂತ ಏನ್ ಆಗಂಗಿಲ್ಲ. ಈಗ ಒಳಗಿನ ಮನಿ ಒರ್ಸ್ಕೊಂಡ್ ಬಂದೀನ್ರಿ. ಒರ್ಸ್ಕೊಂಡ್ ಬಂದು ಈಗ ಹೊರಗಿಂದ ಒರ್ಸ್ಕೊತೀನಿ. ಆದ್ರ ಪಾಲಿಸ್ ಪರ್ಸಿ ಇದ್ರ ಬಾಳ ಚಂದ ಹಸನತ್ತವೇನ್ರಿ ಇವು. ಪರ್ಸಿ ಅವಲ್ರಿ ಇವು, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತದ್ರಿ ಒರ್ಸಕ್. ಪಾಲಿಸ್ ಪರ್ಸಿಗಳಿದ್ರ ಬಾಳ ದೌಡ್ ಆಗ್ತದ್ರಿ ಇರ್ಲಿ ಒರ್ಸೋದು.
ಇವ ಸಾಕು. ಹ್ಮ್.
ಈಗ ಇಷ್ಟು ಒರ್ಸ್ತೀನಿ, ಎಲ್ಲಾ ಕಡೆ ಆಗ್ಯದ. ಇದು ಒಂದ್ ಸ್ವಲ್ಪ ಉಳ್ದದ್ರಿ ಈಗ.
ಹಾ, ಕೈ ತಕೋ. ಖಾರ ಇರ್ತದ ಕಣ್ಣಿಗೆ. ಆ ಅಜ್ಜಿ ಬೆಲಕ್ ಹೋಗು. ಒಟ್ಟು ಉಪ್ಪಿನಕಾಯಿ ತಿರುಗುತ್ತಾನ ನಮ್ಮ ಸಮೂಹ ಕೈ ತುಂಬಾ ಮಾಡ್ಕೊಳ ನೋಡ್ರಿ. ಹೋಗಪ್ಪ. ಯಾಕ ಯಾರು ಕುರ್ಚಿ ಒಯ್ಯಪ್ಪ ಕಡೆ. ನೀ ಮೈ ತೊಳ್ತಿ ಆ ಕಡೆ ಒಯ್. ಆ ಕಡೆ ದೂರ ಒಯ್ಯ. ಏ ಸಮೂಹ, ದೂರ ಒಯ್ ಕುರ್ಚಿ.
ಕಾಣಿಸ್ತದ ಬಿಡು.
ಈಗ ನೋಡ್ರಿ, ಮನಿ ತೊಳೆದ ರಂಗೋಲಿ ಹಾಕ್ಲತ್ತೀನ್ರಿ ಹೊರಗ. ಅಷ್ಟು ಮನಿ ಎಲ್ಲ ತೊಳೆದೈತ್ರಿ. ಈಗ ಲಾಸ್ಟಿಗೆ ಉಳ್ದಿದ್ದ ರಂಗೋಲಿ ಹಾಕದ್ರಿ ಕೆಲ್ಸ. ಈಗ ಲಾಸ್ಟಿಗೆ ಒಂದ್ ಸಣ್ಣದ ರಂಗೋಲಿ ಹಾಕ್ಬೇಕತ್ತೀನ್ರಿ. ಸಿಂಪಲ್ ಈಸಿ ಆಗಿರುವಂಥದ್ರಿ. ಪಟಕ್ನೆ ಹಾಕಕ್ ಬರ್ತಾರೆ ಇದು. ಏನ್ ಹಾಕ್ತಪ್ಪ? ಬೇಡ, ಸುಮ್ ಕುಂದ್ರಪ್ಪ.
ರಂಗು ರಂಗು ಹೂಗಳು ಇದಲು ಪೂಜೆಗೆ ರಂಗು ಇವೇನು?
ಯಾಕ? ಟೈಮ್ ಆಯ್ತ್ರಿ ಈಗ. ಟೈಮ್ ಈಗ ಮನಿ ತೊಳೆ
ಹಳೆ
ಮನಿ ಅದು ತೊಳ್ಕೊಂಬರಟ್ಲೆ ಟೈಮ್ ಆಗೋಯ್ತ್ರಿ. ಬಕ್ಕೊಳಗೈತ್ರಿ ಟೈಮ. ಇನ್ನ ಅಡ್ಗಿ ಮಾಡ್ಬೇಕು. ಈಗ ರಂಗೋಲಿ ಹಾಕೋದಾದ್ಮೇಲೆ ನಾನು ಜಳಕ ಮಾಡಿ ಇವ್ರಿಗೆ ಎಲ್ಲರಿಗೂ ಜಳಕ ಮಾಡಿಸ್ತೀನಿ ರೀ. ಸಮ್ಮಗ ಚೆನ್ನಮ್ಮಗ ಜಳಕ ಮಾಡಿಸಿ ಇಲ್ಲಪ್ಪ ಆದ್ಮೇಲೆ ರಂಗೋಲಿ ಅಡ್ಗೆ ಕೆಲಸ ಮಾಡೋದ್ರಿ. ನೀ ಏನು
ಸಣ್ಣ ಕಾಣಿಸಲಾಗ್ಯದ ರಂಗೋಲಿ ಸರಿ.
ನೀ ದೂರ ಸರಿಯಪ್ಪ.
ತೋತಿ ನೋಡಿ, ಇಲ್ಲ ಕೂಕಮ್ಮ. ರಂಗೋಲಿ ಕಾಣಿಸಲಾಗ್ಯದವ.
ಹಾಕೋದು ನೀ ಎಲ್ಲ ಏನು ಹಾಕೋದು ಬೇಡ, ನಿಂದ್ರು. ಏ ಚಲ್ ಬಿಡಪ್ಪ, ತಳ ಹಾಕರ ಇದ್ರಾಗ ಹಾಕ್, ಇದ್ರಾಗ ಹಾಕ್, ಹಾಕ್ ಬಿಡು.
ರಂಗು ರಂಗು ಹೂಗಳು ಇದ್ದಲು.
ನಮ್ಮ ಸಮೂಹದಂದಾಗ ಎಲ್ಲದ್ರೊಳಗೂ ಕೆಲಸ ರೀ, ಬಂದ್ಬಿಟ್ಟು ಕೆಡ್ಸೋ ಕೆಲಸ ಬರೀ. ಹಾಕಕತ್ತಿ. ಆಮೇಲೆ ನಿಂದ್ರು, ಇನ್ನ ಬ್ಯಾಡ ನಿಂದ್ರು. ನೀ ಬಿಡು, ಈಗ ಅಂಕಸ್ತಕ ಬಿಡು. ನಿಂದ್ರು ನಿಂದ್ರು, ಹಾಕಕತ್ ನಿಂದ್ರು. ನಾ ಹಾಕದ್ಮೇಲೆ ನಿಂಗೆ ಹಾಕಕ್ ಕೊಡ್ತೀನಿ. ನೀ ಹಾಕಕತ್ತಿ. ನಾ ಫಸ್ಟ್ ಹಾಕನ. ನೀ ಕೆಸರು ನೋಡಿ ಕಾಲಿಗೆ. ಒಂದ್ ಸ್ವಲ್ಪ ರಾತ್ರಿ ಮಳಿ ಬಂದ್ರಿ ಇವತ್ತು ನಮ್ಮ ಕಡೆಗೆ ಫುಲ್ ಕೆಸರಾಗ್ಬಿಟ್ಟದ್ರಿ. ಒಂದ್ ಜರಾನೆ, ಜಾಸ್ತಿ ಏನಿಲ್ಲ, ಒಂದ್ ಸ್ವಲ್ಪ ಆಗ್ಬಿಟ್ಟದ್ರಿ. ಕುಂಕುಮ ಹಾಕ್ತೀನಿ.
ಕೆಸದ ಆಗಲಾಗ್ಯದ ಕೆಸರ್ಲೇನೆ. ರಂಗು ರಂಗು ಹೂಗಳು ಇದನ್ನು ಯವಿ ಕಾಲ್ ನೋಡಿ ಎಲ್ಲಿಟ್ಟನವ ಯವ.
ಆಗಲಿಲ್ಲ. ಕುಂಕುಮ ಮತ್ತ ಭಂಡಾರ ಹಾಕಿದ್ರೆ ಚಂದ ಅನಿಸ್ತದ. ತೆಗಿಯಪ್ಪ, ಕಾ ತೆಗಿ. ನಡಿ ಈ ಕಡೆ ಬಾ.
ಇದಲು ಪೂಜೆಗೆ ರಂಗು
ಬರೇ. ಏಯ್.
ಈಗ ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ್ರಿ. ಈಗ ಸದ್ಯ ಚಾ ಮಾಡ್ತೀನಿ ರೀ ಎಲ್ಲಾರ್ಗಿ. ಮೊದಲ ಚಾ ಕುಡಿತೇವ್ರಿ. ಟೈಮ್ 8:30 ಐತ್ರಿ ಈಗ. ಮನೆಯದೆಲ್ಲ ತೊಳೆದ ಎಲ್ಲ ಮಾಡಿ ಜಳಕ ಮಾಡೋಷ್ಟೊತ್ತಿಗೆ 8:30 ಆಗ್ಯದ್ರಿ ಟೈಮ್ ಈಗ. ಈಗ ಸದ್ಯ ಚಾ ಮಾಡ್ತೀನಿ ರೀ ಮೊದ್ಲು. ಚಾ ಮಾಡ ಆದ್ಮೇಲೆ ಏನು ಮಾಡೋದಂತ ನೋಡ್ತೀನಿ ರೀ. ನೋಡ್ರಿ ಚಾ ಮಾಡಿದ್ರಿ, ಎಲ್ಲಾರ್ದು ಚಾ ಅದು ಎಲ್ಲ ಕುಡಿಯೋದಾಗ್ಯದ್ರಿ. ಈಗ ಗ್ಯಾಸಿನ ಮ್ಯಾಗ ಒಂದು ಸ್ವಲ್ಪ ಅನ್ನ ಇಟ್ಟಿನಿ ರೀ. ಚಲ್ತ ಚಾ ಅದಿಟ್ಟು ತಾತ ಕೊಡಮ್, ತಾತ ಅಂತ ಚಾಯ್ ತಾತ ಕೊಡಮ್ ಇದಿಟ್ಟು ನೀ ಕೈ ತೆಗಿ. ಹಾಕ್ತೀನಿ ಅಂದ್ರೆ ಹಾಕ್ತೀನಿ. ನಮ್ಮ ಸಮೂ ನೋಡ್ರಿ ಚಾಕ ಎಷ್ಟು ಬಡ್ದಾಡ್ತಾನ್ರಿ. ಹಾಕ್ತೀನಿ ನಾ ಹಾಕ್ತೀನಿ, ನೀ ಚಲ್ತೀನಿ ಹಾಕ್ತೀನಿ ಸರಿ. ಈ ನಮ್ಮ ಚೆನ್ನಮ್ಮ ರೆಡಿಯಾಗಿ ಇವತ್ತ ಲಗ್ನಕ್ಕೆ ನಡ್ದಾಳ್ರಿ. ಅವ್ರ ಪಪ್ಪನ ಜೊತೆ ಲಗ್ನಕ್ಕೆ ಹೋಗಿ ಬರ್ತಾಳ್ರಿ. ಲಗ್ನಕ್ಕೆ ತಯಾರಾಗ್ಯಾಳ ನೋಡ್ರಿ ನಮ್ಮ ಚೆನ್ನಮ್ಮ. ನೋಡ್ರಿ ಎಷ್ಟು ಚಂದ ತಯಾರಾಗ್ಯಾಳ ಇಲ್ಲ ಚೆನ್ನಮ್ಮ? ಸಾಮು ಹಾಕಿ ಲಗ್ನಕ್ಕೆ ಹೋಲತ್ತಾಳ. ನೀನು ಹೋತ್ಯಾನ? ಹೋತಿ ಅಕ್ಕನ ಕೂಡ ಲಗ್ನಕ್ಕೆ ಹೋತಿ. ಅಕ್ಕನ ಕಾಲ್ಸ ಮಾಡಪ್ಪ. ಹ್ಞೂ ಐಸ ಮಾಡ್ತಾನಂತವ ವಲ್ಲ ಅಂತಾಳ. ಏ ಅಕ್ಕನ ಕಾಲ್ಸ ಮಾಡ್ತಾನ ಮಾಡಪ್ಪ ಅಕ್ಕನ ಕಾಲ್. ಏಯ್ ತಮ್ಮ ಕಾಲ್ಸ ಮಾಡ್ತಾನ ಸಮಾಡ್ಲಿ. ಏ ಸಮಾಡ್ಲೆ ಲಗ್ನಕ್ಕೆ ಹೋಗ್ಬರ್ತಿ? ಜಲ್ದಿ ಹೋಗ್ಬಾ. ಎಲ್ಲಿಗೆ ಹೋಗ್ಬರ್ತಿ ಲಗ್ನಕ್ಕ? ನಮ್ಗೆ ಕರ್ಕೊಂಡು ಹೋಗಲ್ಲ ಸಮ್ಮುಗ ನಮ್ಗ ಸಮ್ಮುಗ ನಮ್ಗ ಬಿಟ್ಟು ಅವ್ರ ಪಪ್ಪ ಹಾಕಿ ನಡ್ದಾರ ನೋಡ್ರಿ ಲಗ್ನಕ್ಕೆ ಇವತ್ತು. ಎಲ್ಲ ಬಾರಿ ಕಣ ತಗೋ ಬಟ್ಟಿ ಅದು. ನಾಲ್ಕಲೇಸ್ ಎಲ್ಲಿ ತಕೊಂಡಿದ್? ಯಾವ ಊರಿಂದ ಹಾಕೊಂಡಿದ್ದು? ಜಾತ್ರೆ ತೊಗೊಂಡಿದ್ದನು? ಯಾವ ಜಾತ್ರೆ? ಹ್ಞೂ ದರ್ಗಾ ಜಾತ್ರೆಗ. ಚಂದ ರೆಡಿ ಆಗಿದಿಲ್ಲ. ಈಗ ನೋಡ್ರಿ ನಡ್ದು ನಮ್ಮ ಚೆನ್ನಮ್ಮ ಊರಿಗೆ. ಆಕಿಗೆ ಇದು ಹಿಂದ್ ನಿದ್ದೆ ಮಾಡಂಗಳ. ಚೆನ್ನಮ್ಮ ಚಂದ ಕುಂದ್ರ ವಾತಿ ಬೇಕು ನೀನು ವಾತಿ. ಬಾಯ್ ಮಾಡ ಆಕಿಗೆ, ಬಾಯ್ ಮಾಡ. ಈಗ ಚೆನ್ನಮ್ಮ ಯಾಕೆ ಅಳತ್ತಿದೆ? ನೀನು ಹೋತಿ, ನೀನು ಹೋಗತ್ತೆ ಅಂತ ಈಗ. ನಮ್ಮ ಚೆನ್ನಮ್ಮ ನೋಡ್ರಿ ಇವತ್ತ ಊರಿಗೆ ಹೋದ್ರಕ್ಕಿ. ಆದ್ರೆ ನಾನು ವಿಡಿಯೋದೊಳಗೆ ಮೊದ್ಲ ಲಗ್ನಕ್ಕೆ ಹೋತಾಳ ಲಗ್ನಕ್ಕೆ ಹೋತಾಳ ಅಂತ ಯಾಕೆ ಹೇಳ್ದಪ್ಪ ಅಂತಂದ್ರಿ, ಲಗ್ನಕ್ಕೆ ಹೋಗಂಗಿಲ್ರಿ. ಆದ್ರೆ ಅವ್ರ ಊರಿಗೆ ಹೋತಾಳ್ರಿ ಬಡ್ದಾಳಕಕ್ಕಿ. ಇದು ಇವಾಗ ಸಾಲಿ ಬೇರೆ ಚಾಲು ಆತಾವ್ರಿ. ಇನ್ನೊಂದು 1 ತಾರೀಕ್ಲಿಂದ ಸಾಲಿ ಭೀ ಚಾಲು ಆತಾವೇನ್ರಿ. ಅದ್ರಾಗ ಅವ್ರ ದೇವ್ರು ಮಾಡ್ಯಾರ ನಮ್ಮ ತಂಗಿಯವ್ರ ದೀಡ್ ನಮಸ್ಕಾರ ಅದು ಇವತ್ತು. ಅದಕ್ಕೆ ಯಜಮಾನ್ರು ಬಟ್ಟೆ ಅದು ತೊಗೊಂಡು ಹೋದ್ರಿ ಅವರು. ಅವ್ರ ಕೂಡ ಕಟ್ ಕಳ್ಸಿದೇವ್ರಿ. ಅದಕ್ಕೆ ಒಲೆಲ್ಲ ತಿಡ್ರಿ ಊರಿಗೆ ಹೋಗ್ಲಕ್ಕ. ಆದ್ರೆ ಅಲ್ಲಿ ಲಗ್ನದ ಲಗ್ನಕ್ಕೆ ಹೋಗಮಂತ ಹೇಳಿ ಕರ್ಕೊಂಡು ಹೋಗ್ಯಾರ್ರಿ ಅವ್ರ ಪಪ್ಪ. ಇಲ್ಲೇ ಸಾಲಿಗೆ ಹೋಗಂತಂದ್ರೆ ಇಲ್ಲೂ ಹೋಲಂತಾಳ್ರಿ. ಆದ್ರೆ ಅಲ್ಲಿ ಆದ್ರೆ ನಾವು ಊರಾಗ ಹೋಗ್ತಾಳ್ರಿ ಚುಕ್ಕೋ ಸಂಗಟ. ಇಲ್ಲಿ ಒಬ್ಬಾಕಿ ಹೋಗ್ಬೇಕಲ್ರಿ, ಅದಕ್ಕೆ ಅವಲ್ ಅಂತಾಳ್ರಿ ಸಾಲಿಗೆ ಹೋಗ್ಲಕ್ಕ. ಅದ್ರ ಸಲ್ಯಾಕ ಸುಮ್ಮ ಅಲ್ಲೇರೆ ಹೋತಾಳ ಹೋಲಿ ಅಂತೇಳಿ ಗೆಸಿಂದ್ರ ಕೊಟ್ಟು ಕಳ್ಸಿದೇವ್ರಿ ಇವತ್ತು ಊರಿಗೆ ಆಕಿಗೆ. ಆದ್ರೆ ಆಕಿ ಗೊತ್ತಿಲ್ರಿ ನಾನು ಬಡ್ದಾಕ ಹೋಗ್ಲಕತ್ತೀನಿ ಊರಿಗೆ ಹೋಗ್ಲತ್ತೀನಿ ಅಂತ ಹೇಳ್ಬಿಟ್ಟು. ಆಕಿ ಅನ್ಕೊಂಡಾಳ ಅಂದ್ರೆ ಈಗ ನಾನು ಲಗ್ನಕ್ಕೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಬರ್ತೀನಿ ಅಂತೇಳಿನೇ ಅನ್ಕೊಂಡಾಳ್ರಿ. ಅದ್ರ ಸಲ್ಯಾಕ ನಾನು ಮೊದ್ಲ ಲಗ್ನಕ್ಕೆ ಹೋಗ್ಲತ್ತಾಳ ನಮ್ಮ ಚೆನ್ನಮ್ಮ ಅಂತಾನ ಹೇಳಿರೋದ್ರಿ ನಾನು ಆಕಿನ ಎದ್ರಿಗೆ ವಿಡಿಯೋ ಮಾಡ್ಬೇಕಾದ್ರೆ. ಆದ್ರೆ ಆಕಿ ಹೋಗಿರೋದ ಲಗ್ನಕ್ಕಲ್ರಿ. ಈಗ ಸಾಲಿ ಚಲೋ ಆತಾವಲ್ರಿ, ಅದ್ರ ಸಲಕ ಈಗ ಅಲ್ಲೇ ಇರ್ತಾಳ್ರಿ ಬಡ್ದಾಳ್ದಾಗ. ಮತ್ತಿನ್ನ ಯಾವಾಗ ಬರ್ತಾಳೋ ಗೊತ್ತಿಲ್ರಿ ಈಗ. ಮತ್ತು ಇನ್ನೇನು ದಸರಿ ಹಬ್ಬಕ್ಕೆ ಅಷ್ಟ ಬರ್ತಾಳ್ರಿ, ಸಾಲಿ ಸೂಟಿ ಕೊಟ್ಟಿರ್ತಾವಲ್ರಿ, ಅವಾಗ ಕರ್ಕೊಂಬರ್ತೇವ್ರಿ.
ಇವತ್ತಂತ್ರ ಮನೆಯೆಲ್ಲ ಖಾಲಿ ಖಾಲಿ ಅನ್ಸಕತ್ತ ನೋಡ್ರಿ. ಚೆನ್ನಮ್ಮ ಸಮು ಇಬ್ಬರು ಆಟ ಆಡ್ಕೋತಿರ್ತೀರಿ ಅವ್ರು. ಜಾಗ ಒಂದು ನಿಮಿಷ ಜಾಗ ಆಡ್ಕೋತ, ಒಂದು ನಿಮಿಷ ಆಟ ಆಡ್ಕೋತ ತಿರ್ತೀರಿ ಇಬ್ಬರು ಅಕ್ಕ ತಮ್ಮ ತಿರ್ಗಾಡ್ಕೋತ. ನಮ್ಮ ಸಮು ಯಾಕಡೆ ಹೋದ್ರು ಭೀ ನನಗೆ ಯಾವುದೇ ಚಿಂತೆ ಇರ್ತಿರ್ಲಿಲ್ಲ ರೀ. ಎಲ್ಲಿ ಹೋದ್ರು ಅವ್ನಿಗೆ ಕರ್ಕೊಂಬರ್ತೀವ್ರಿ ಆಕಿ. ಆ ಕಡೆ ಹೊಲ್ದಾಗ ಹೋದ್ರು ಹೋಗಿ ಕರ್ಕೊಂಬರ್ತೀವಿ, ಯಾಕಡೆ ಹೋದ್ರು ಈ ಕಡೆ ಹೋಗ್ಯಾನ ಮಮ್ಮಿ ಅಂತ ಹೇಳ್ತೀವ್ರಿ. ಆದ್ರೆ ಈಗ ನಾನೇ ನೋಡ್ಬೇಕು ನೋಡ್ರಿ. ನಮ್ಮ ಸಮು ಯಾಕಡೆ ಹೋದ್ರು ಭೀ ನಾನೇ ನೋಡ್ಬೇಕು ರೀ. ಈಗ ಅವ ಬೇರೆ ಒಂದು ತೌಲ್ ಕುಂತಲ್ಲಿ ಕುಂದ್ರಂಗಿಲ್ಲ. ನಮಸ್ಕಾರ ಅವರಿ ಅವರು ನಮ್ಮ ತಂಗಿಯರು ದೇವ್ರು ಮಾಡ್ಯಾರ ಇವತ್ತು. ಆದ್ರೆ ನಾನು ಹೋಗ್ಬೇಕಿತ್ತು ರೀ. ಈಗ ಪೂರ್ತಿ ಡೆಲಿವರಿ ಟೈಮ್ ಅಲ್ರಿ, ಯಾವಾಗ ಡೆಲಿವರಿ ಪೇನ್ ಸ್ಟಾರ್ಟ್ ಆಗ್ತಾವ ಅಂತ ಗೊತ್ತಿಲ್ಲ. ಹಾಗಾಗಿ ಅದ್ರ ಸಲಕ್ ನಾನು ಹೋಗ್ಲಿಲ್ಲ ರೀ. ಯಜಮಾನ್ರು ಹೋಗ್ಯಾರ ಇವತ್ತು. ಮತ್ತು ಸಂಜೆ ಅಷ್ಟು ಹೊತ್ತಲೇ ಬರ್ತಾರೆ ರೀ ಅವ್ರು. 4 ಗಂಟೆ ಅಷ್ಟಲೇ ಬರ್ತಾರೆ ರೀ. ಏನೋ ಒಂದು ಗಂಟೆದೊಳಗೆ ಊರಿಗೆ ಹೋಗ್ತಾರೆ ರೀ ಅವ್ರು. ಇಲ್ಲಿಂದ 1 ಗಂಟೆ ರೀ ಬಡ್ದಾಕ್ ಹೋಗ್ಬೇಕಂತಂದ್ರೆ 1 ಗಂಟೆದಾಗ ಹೋಗಿಬಿಟ್ಟು ಅಲ್ಲಿಂದ ಊಟ ಅದು ಮುಗಿಸ್ಕೊಂಡು ಮತ್ತು 1 ಗಂಟೆ ನಿಂತ್ಬಿಟ್ಟು 3 ಗಂಟೆಗೆ ಹಂಗೆ ಬಿಟ್ರು ಅಂತಂದ್ರೆ 4 ಗಂಟೆ ತನಕ ಮತ್ತೆ ಇಲ್ಲಿಗೆ ಬಂದ್ಬಿಡ್ತಾರೆ ರೀ ಅವರು. ಅದಕ್ಕೆ ಹೋಗ್ಯಾಳ ನೋಡ್ರಿ ನಮ್ಮ ಚೆನ್ನಮ್ಮ. ನಮ್ಮ ಚೆನ್ನಮ್ಮ ಇರ್ಲಾರ್ದ ಇನ್ನು ಮುಂದೆ ಭಾಳ ಅಷ್ಟ ಬಣ ಬಣ ಅನ್ನಿಸ್ತಿರ್ತೀರಿ ಮನೆ ಅಂತ್ರ. ಆಯ್ತು, ಇನ್ನು ಮುಂದೆ ವೀಡಿಯೋದೊಳಗೆ ಬರಂಗಿಲ್ಲ ರೀ ಆಕಿ, ಯಾಕಂದ್ರೆ ಊರಿಗೆ ಹೋಗ್ಯಾಳಲ್ರಿ ಅದ್ರ ಸಲ್ಯಾಕ. ನಾವೆಲ್ಲ ಇಲ್ಲೇ ಸಾಲಿಗೆ ಇಬ್ರಿಗೆ ಕಳಿಸ್ಬೇಕಂತ ಅನ್ಕೊಂಡೇವ್ರಿ. ಆದ್ರೆ ಆಕಿ ಇಲ್ಲಿ ವಲ್ಲತ್ತಾಳ್ರಿ ಸಾಲಿಗೆ ಹೋಲಾಕಿ. ಇಲ್ಲಿಂದ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರಕತ್ರಿ ಅಂತಂದ್ರೆ ಬಸ್ಸಿಗೆ ವಲ್ಲತ್ತಾಳ್ರಿ. ಅದ್ರ ಸಲ್ಯಾಕ ಅಲ್ಲಿ ಆದ್ರೆ ಬಸ್ಸಿಗೆ ಹೋಗೋದು ಹತ್ತಂಗಿಲ್ಲ, ಊರೊಳಗೆ ಚುಕ್ಕೋ ಸಂಗಟ ಆಟ ಆಡ್ಕೋತ ಹೋಗ್ತಿರ್ತಾಳ್ರಿ. ಯಾಕಂದ್ರೆ ಈಗ ಒಂದು ವರ್ಷ ಕಲ್ತಾಳ್ರಿ ಅಲ್ಲಿ, 1ನೇ ಕ್ಲಾಸಿಗ ಅಲ್ಲೇ ಊರೊಳಗೆ ಕಲ್ತಾಳಲ್ರಿ. ಅದ್ರ ಸಲ್ಯಾಕ ಅಲ್ಲಿ ಆದ್ರೆ ರಾಟಿ ಬಿದ್ದ ಹೋತಾಳ ಅಂಥೇಳಿ ಮತ್ತು ಅಲ್ಲಿಗೆ ಊರಿಗೆ ಕೊಟ್ಟು ಕಳ್ಸಿ ನೋಡ್ರಿ. ಆಕಿನೂ ಉಟ್ಕೋ ಬಟ್ಟೆ ಅದೆಲ್ಲ ಐರಿ ಬಟ್ಟೆ ಒಳಗೆ ಹಾಕಿ ಮುಚ್ಚಿ ಕೊಟ್ಟು ಮುಚ್ಚಿ ಇಟ್ಬಿಟ್ಟಿನಿ ರೀ ಪಿಸ್ಬಿ ಒಳಗೆ. ಯಾಕಂದ್ರೆ ಅವು ಬಟ್ಟೆ ನೋಡು ಅಂತಂದ್ರೆ ಮತ್ತೆ ಹೋತಿರ್ಲಿಲ್ಲ ರೀ ಆಕಿ. ಅರ್ಸ್ಲ್ಯಾಕ ಅವು ಬಟ್ಟೆ, ಆಕಿನ ಬಟ್ಟೆ ಡೈಲಿ ಯೂಸ್ ಮಾಡೋ ಬಟ್ಟೆ ಅದೆಲ್ಲನೂ ಹೊಸ ಬಟ್ಟೆ ಡೈಲಿ ಯೂಸ್ ಮಾಡೋ ಬಟ್ಟೆ ಆಕಿಗೆ ತೋರಿಸ್ಲಾರ್ದಂಗೆ ನಾ ಐರಿ ಬಟ್ಟೆ ತಂದಿವಲ್ರಿ ನಿನ್ನೆ, ಐರಿ ಬಟ್ಟೆ ಒಳಗನ ಮುಚ್ಚಿ ಕೊಟ್ಟು ಕಳ್ಸೀನಿ ರೀ ಆಕಿಗೆ. ನೋಡಿದ್ರನ ಹೋತಿರ್ಲಿಲ್ಲ ರೀ ಆಕಿ. ಇಲ್ಲೇ ಉಳ್ದು ಇನ್ನೂ ಒಂದು ಜೋಡು ಬಟ್ಟೆ ಇಲ್ಲೇ ಬಿಟ್ಟು ಹೋಗ್ಯಾಳ್ರಿ. ಆದ್ರೆ ಆಕಿಗಂತೂ ಏನು ಗೊತ್ತೇ ಇಲ್ರಿ. ಸೀದಾ ಊರಿಗೆ ಹೋದ್ಮೇಲೆ ಶಾಕ್ ಆತಾಳ್ರಿ ಆಕಿ. ನಾನು ಬಡ್ದಾಗ ಬಂದು ನನಗೆ ಸುಳ್ಳು ಹೇಳಿ ಕಳ್ಸ್ಯಾರ ಅಂತ ಅನ್ಕೋತಾಳ, ಭಾಳ ಬೇಜಾರು ಮಾಡ್ಕೋತಾಳ್ರಿ ಆಕಿನೂ. ನಿನ್ನೆ ರಾತ್ರಿನೇ ನಾವು ಹೇಳಿದ್ದೇವ್ರಿ ನೀ ಬಡ್ದಾಕ್ ಹೋಗುವ ಅಂಥೇಳಿ. ಆದ್ರೆ ರಾತ್ರಿಗೆ ಊಟ ಮಾಡ್ಲಾರ್ದೆ ಮುಕ್ಕೊಂಡಾಳ್ರಿ ಆಕಿ. ನಾನು ಊರಿಗೆ ಹೋಗಂಗಿಲ್ಲ ಹೋಗಂಗಿಲ್ಲ ಇಲ್ಲೇ ಇರ್ತೀನಿ ಅಂತ ಹೇಳಿ. ರಾತ್ರಿಗೂ ಊಟ ಮಾಡಿಲ್ಲ ಮತ್ತು ಈಗೂ ಊಟ ಮಾಡಿಲ್ಲ ಆಕಿ. ಬರೀ ಒಂದು ಸ್ವಲ್ಪ ಬಿಸ್ಕಿಟ್ ಅದು ಅಷ್ಟ ತಿಂದು ಹೋಗ್ಯಾಳ್ರಿ. ಈಗ ಊರಿಗೆ ಹೋಗಂತಂದ್ರೆ ರಾತ್ರಿಗೆ ಊಟ ಮಾಡ್ಲಾರ್ದೆ ಮುಕ್ಕೊಂಬಿಟ್ಟಾಳ್ರಿ, ನಾನು ಹೋಗಂಗಿಲ್ಲ ಅಂತ ಹೇಳಿ. ಆದ್ರೆ ಸಾಲಿ ಸಲ್ಯಾಕ ಕೊಟ್ಟು ಕಳ್ಸಿ ನೋಡ್ರಿ, ಜೋರಿ ಮಾಡಕ್ಕಿಗೆ ಒತ್ತಾಯ ಮಾಡಿ ಸಾಲಿಗೆ ಹೋಗೋ ಸಲ್ಯಾಕ ಕೊಟ್ಟು ಕಳ್ಸೀನಿ ರೀ. ಈಗ ಹೋಗ್ಯಾಳ್ರಿ ಈಗ ಸದ್ಯಕ್ಕೆ. ಊರಿಗೆ ಹೋದ್ಮೇಲೆ ಫುಲ್ ಶಾಕ್ ಆಗಿಬಿಡ್ತಾಳ್ರಿ ಆಕಿ.